October ಮೂರರಂದು ಈಜಲು ಹೋಗಿ ಬಾಗೇಪಲ್ಲಿ ತಾಲೂಕಿನ ಆಚೆಪಲ್ಲಿ ಕೆರೆಯಲ್ಲಿ ಮುಳುಗಿ ಮೃತಪಟ್ಟ ವಿದ್ಯಾರ್ಥಿಗಳ ಮನೆಗಳಿಗೆ ಶಾಸಕ ಸುಬ್ಬಾರೆಡ್ಡಿ ಭೇಟಿ ನೀಡಿ ಮೃತಪಟ್ಟ ಮೂರು ವಿದ್ಯಾರ್ಥಿಗಳ ಕುಟುಂಬಗಳಿಗೆ ವೈಯಕ್ತಿಕವಾಗಿ ಮೂರು ಲಕ್ಷ ರೂಪಾಯಿಗಳ ಸಹಾಯಧನ ನೀಡಿ ನಿಮ್ ಜೊತೆ ನಾನಿದ್ದೀನಿ ಅಂತ ಧೈರ್ಯ ತುಂಬಿದ್ದಾರೆ. ಇತ್ತೀಚೆಗೆ ತಾಲೂಕಿನ ಆಚೆಪಲ್ಲಿ ಕೆರೆಯಲ್ಲಿ ಮುಳುಗಿ ಮೃತಪಟ್ಟ ದಲಿತ ಕಾಲೋನಿಯ ಮೃತ ಮೂರು ಕುಟುಂಬಗಳ ಮಕ್ಕಳ ಮನೆಗೆ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಭೇಟಿ ನೀಡಿ ಧೈರ್ಯ ತುಂಬಿ ಆರ್ಥಿಕ ಸಹಾಯ ನೀಡಿದರು. ತಾಲೂಕಿನ ಯಲ್ಲಂಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಚೆಪಲ್ಲಿ ಗ್ರಾಮದ ನಿಹಾಲ್ ರಾಜ್, ವಿಷ್ಣುವರ್ಧನ್, ಹರ್ಷವರ್ಧನ್ ಎಂಬ ಮೂರು ಜನ ವಿದ್ಯಾರ್ಥಿಗಳು ಅಕ್ಟೋಬರ್ ಮೂರರಂದು ಆಚೆಪಲ್ಲಿ ಕೆರೆಯಲ್ಲಿ ಮುಳುಗಿ ಸ್ಥಳದಲ್ಲೇ ಮೃತಪಟ್ಟಿದ್ದರು. ಇಂದು ಶಾಸಕ ಸುಬ್ಬಾರೆಡ್ಡಿ ಅವರು ಒಂದೇ ಕಡೆ ಸಮಾಧಿ ಮಾಡಿದ್ದ ಮೃತಪಟ್ಟ ವಿದ್ಯಾರ್ಥಿಗಳ ಸಮಾಧಿಗಳಿಗೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ನಂತರ ಅವರ ಮನೆಗಳಿಗೆ ಬಂದು ಮೃತ ಮಕ್ಕಳ ಪೋಷಕರಿಗೆ ತಲಾ ಒಂದು ಲಕ್ಷ ರೂಪಾಯಿಗಳ ಸಹಾಯಧನ ನೀಡಿ ಧೈರ್ಯ ತುಂಬಿದ್ರು. ನಂತರ ಮಾತನಾಡಿದವರು, ವಿದ್ಯಾರ್ಥಿಗಳು ಕೆರೆಯಲ್ಲಿ ಮುಳುಗಿ ಸಾವನ್ನಪ್ಪಿರೋದು ತುಂಬಾ ವಿಷಾದನೀಯ ಸಂಗತಿ. ಆದರೆ ಈ ಘಟನೆ ನಡಿಬಾರ್ದಿತ್ತು. ಮುಂದಿನ ದಿನಗಳಲ್ಲಿ ಇಂತಹ ಘಟನೆ ನಡಿಬಾರದು. ಯಾವುದೇ ಕಾರಣಕ್ಕೂ ಪೋಷಕರು ತಮ್ಮ ಮಕ್ಕಳನ್ನ ಕೆರೆಕುಂಟೆ ಕಡೆ ಹೋಗದ ಹಾಗೆ ಜಾಗೃತಿ ವಹಿಸಬೇಕು. ಮೃತಪಟ್ಟ ಕುಟುಂಬಗಳ ಜೊತೆ ನಾನಿದ್ದೇನೆ. ನಾನು ವೈಯಕ್ತಿಕವಾಗಿ ಮೂರು ಕುಟುಂಬಗಳಿಗೆ ತಲಾ ಒಂದೊಂದು ಲಕ್ಷ ರೂಪಾಯಿ ಹಣವನ್ನ ನೀಡಿದ್ದೇನೆ. ಜೊತೆಗೆ ಶಿಕ್ಷಣ ಇಲಾಖೆಯಿಂದ ತಲಾ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಪರಿಹಾರ ಮತ್ತು ಮುಖ್ಯಮಂತ್ರಿಗಳ ಕ್ಷೇಮಾಭಿವೃದ್ಧಿ ನಿಧಿಯಿಂದ ಎರಡು ಲಕ್ಷ ರೂಪಾಯಿಗಳ ಪರಿಹಾರವನ್ನು ಒದಗಿಸ್ತೇನೆ ಹಾಗೂ ಆ ಕುಟುಂಬಗಳ ಪೋಷಕರ ಜೀವನಕ್ಕಾಗಿ ಕೊಳವೆ ಬಾವಿ, ವಾಹನ ಸೌಕರ್ಯ, ಮನೆ ನಿರ್ಮಾಣ ಒದಗಿಸುವ ಜವಾಬ್ದಾರಿ ನಂದು ಅಂತ ಹೇಳಿದ ಅವರು, ಒಟ್ಟಲ್ಲಿ ಮಕ್ಕಳನ್ನ ಕಳೆದುಕೊಂಡ ಪೋಷಕರ ಕುಟುಂಬಗಳ ಜೊತೆ ನಾನು ಇರ್ತೇನೆ ಅಂತ ಧೈರ್ಯ ತುಂಬಿದ್ರು.
ಮೊನ್ನೆ ಕೆರೆಯಲ್ಲಿ ಮೃತಪಟ್ಟಂಥ ವ್ಯಕ್ತಿಗಳು ನಾನು ವೈಯಕ್ತಿಕವಾಗಿ ತಲಾ ಒಂದೊಂದು ಲಕ್ಷ ಕೊಟ್ಟಿದ್ದೆ. ಆ ಅದಕ್ಕೂ ಈಗ ಹೋಗ್ಬಿಟ್ಟು ಆಚೆಪಲ್ಲಿಗೆ ಹೋಗ್ಬಿಟ್ಟು ಒಂದು ಸರ್ಕಾರದಿಂದ ಒಂದು ಕಾಲು ಲಕ್ಷ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಎರಡು ಲಕ್ಷ ರೂಪಾಯಿ ಸಿ ಎಂ ವಿಶೇಷ ನಿಧಿಯಿಂದ ಕೊಡ್ಸೋಕೆ ನಾನು ಪ್ರಯತ್ನ ಪಡ್ತಾಯಿದ್ದೆ. ಅದೊಂದು ಮೂರು ಕಾಲು, ನಾನೊಂದು ನಾಲ್ಕು ಕಾಲು ಲಕ್ಷ ಆ ಒಂದೊಂದು ಕುಟುಂಬಕ್ಕೆ ಒಂದು ಧೈರ್ಯ ತುಂಬೋ ರೀತಿಯಲ್ಲಿ ಅವ್ರ ಜೊತೆ ಇರ್ತೀನಿ ಅಂತ ಇವತ್ತು ಆವತ್ತು ನಾನೇನು ಮಾತು ಕೊಟ್ಟಿದ್ದೆ ಆ ಪ್ರಕಾರ ಪ್ರತಿ ಕುಟುಂಬಕ್ಕೂ ಒಂದು ಲಕ್ಷ ರೂಪಾಯಿ ನಗದನ್ನು ಕೊಟ್ಟಿದ್ದೀನಿ. ಒಂದು ಕಾಲು ಕೋಟಿ ಪ್ರಪೋಸಲ್ ಕೊಟ್ಟಿದ್ದೀನಿ, ಈ ವಾರದಲ್ಲಿ ಕೊಡ್ತೀನಿ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದ್ದೀನಿ, ಒಂದೊಂದು ಮಗುಗೆ ಎರಡೆರಡು ಲಕ್ಷ ರೂಪಾಯಿ ಕೊಡಬೇಕು ಅಂತ ಅದನ್ನು ಕೊಡಿಸ್ತೀನಿ. ಅದನ್ನು ಬಿಟ್ಟು ಈ ಮೂರು ಕುಟುಂಬಗಳಿಗೆ ಜಮೀನು ಒಂದೂವರೆ ಎಕರೆವರೆಗೂ ಒಂದು ಹೆಚ್ಚು ಕಮ್ಮಿ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಬೋರ್ವೆಲ್ ಹಾಕ್ಸ್ತೀನಿ. ಒಬ್ರಿಗೆ ಜಮೀನಿಲ್ಲ ಅಂದರು ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಂದು ವರ್ಷನ ಮಧ್ಯೆ ಟೈಮ್ ತಗೊಂಡ್ಬಿಟ್ಟು ಒಂದು ಅವ್ರಿಗೆ ಒಂದು ವೆಹಿಕಲ್ಲು ಕೊಡಿಸ್ತೀನಿ ಸರ್ಕಾರದ ವತಿಯಿಂದ.
ಸುಬ್ಬು, ಭಾಗ್ಯನಗರ, Royals Kannada.